ಟೈಮ್ ಗೊತ್ತಾಗ್ತಾ ಒಂಬತ್ತು ಎಂಟು ಮುಕ್ಕಾಲಾಗೋಯ್ತು. ಇನ್ನು ನಾನು ಇವಾಗ ಸ್ನಾನ ಮಾಡಿದ್ದೀನಿ, ಐರನ್ ಮಾಡೋಕ್ಕೂ ಟೈಮ್ ಇಲ್ಲ, ಹಂಗೆ ಸುಮ್ಮನೆ ಅದೇ ಶರ್ಟ್ ಹಾಕೊಂಡಿದ್ದೀನಿ. ಇಲ್ಲಿಗೆ ಎಂಡ್ ಮಾಡಿ ಇಲ್ಲಿಂದ ಇನ್ನೊಂದು ಹೊಸ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ರೇ ರಾರ ರೇ, ಅವಾಗಿಂದ ಬಂದೆ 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 ಅಂತಾನೆ ಅವನೇ ಬರ್ತಾ ಇಲ್ಲ. ಇದು ಬೇಕಂತೆ ಈ ಸ್ಪೀಕರ್, ಬ್ಲೂಟೂತ್ ಸ್ಪೀಕರು ನಮ್ಮ ಅಕ್ಕವ್ರಿಗೆ. ಅದೇನು ಮಾಡ್ತಾರೋ ಗೊತ್ತಿಲ್ಲ, ನೈಟು ಇದು ಬೇಕು ಇದು ಬೇಕು ಅಂತವ್ರೆ. ನಮ್ಮಪ್ಪ ಸ್ವೆಟ್ರ್ ಬೇರೆ ಹೇಳಿತ್ತು, ಮರ್ತೋಗಿದ್ದೆ. ಜರ್ಕಿನ್ ಜರ್ಕಿನ್ ಬೇರೆ ಹೇಳಿತ್ತು ನಮ್ಮಪ್ಪ. ಜರ್ಕಿನ್ ತಗೊಂಡು ಹೋಗೋದು ಬೇಗ. ಇನ್ನು ಅಲ್ಲಿ ಬಾಡಿ ಲೋಷನ್ ತಗೊಂಡು ಹೋಗ್ಬೇಕು ಅಂಗಡಿಯಲ್ಲಿ.
यसको पुष्कर
ಹಾಂ
कुछ
ಮೋನಿ. ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ಗೈಸ್ ಇವಾಗ ಬಂದ್ವಿ, ಒಂಬತ್ತುವರೆಗೆ ಬಂದಿದ್ದೀವಿ ಗೃಹಪ್ರವೇಶ ಮನೆಗೆ. ಒಳಗಡೆ ಫೋಟೋ ನಡೀತೈತೆ. ಏನು ಡಿಕ್ಕಿಗೆ ಅವೇ ಬಂದ್ವಿ, ಅದೇನು ಡಿಕ್ಕಿಯಲ್ಲಿದೆ ತಗೊಂಬತ್ತೀವಿ. ಏನು
అనిల్ అన్న ఒక్క వారే కదా.
ಡಿಕ್ಕಿಯಲ್ಲಿ ಏನೇನು ನಾವು ಅಂತೆ. ಹಾಂ ತಗೊಂಡಿದ್ದಾರೆ. ಓಡೋದು ಬೇಗ ಹೋಗಿ ಫೋಟೋ ತೆಗೆಸ್ಕೊಬೇಕಂತೆ ಕಾಯ್ತಾವ್ರೆ. ಬನ್ನಿ ಬೇಗ ಬೇಗ ಹೋಗಿ ಫೋಟೋ ತೆಕ್ಕೊಳ್ಳೋಣ. ಅದು ಮುಂದೆನೇ ಕೊಟ್ವಲ್ಲ ಗೈಸ್. ಹೋಮ ಎಲ್ಲ ಮಾಡೋರೆ, ಹೋಮ ಎಲ್ಲ ಮಾಡಿಬಿಟ್ಟವ್ರೆ. ಅವೆಲ್ಲ ಫಿನಿಶ್ ಆಗೋಗೈತೆ. ಚಳಿಗೆ ಬೆಚ್ಕೊಂಡಿರಂಗೈತೆ. ಅಮ್ಮ ಒಂಚೂರು ವೀಡಿಯೋ ಕಾಯಿ చెప్తుందా నువ్వు? చెప్పు, ಆಯ್ చెప్పು. ಗೈಸ್ ಅವಳಿಗೆ ಅಲ್ಲಿ ನೋವ್ತೈತಂತೆ, ಅದಕ್ಕೆ. ಹಾಯ್ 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 ಹಾಯ್. ಒಳ್ಳೆ ಕರೆಕ್ಟಾಗಿ ಮಾರಿಯಮ್ಮ ಬಂದಾಗ ಬಂದ್ಲು ನಮ್ಮ ಅಕ್ಕ. ಕರೆಕ್ಟಾಗಿ ಮಾರಿಯಮ್ಮ ಬಂದಾಗ ಬಂದ್ಲು ನಮ್ಮ ಅಕ್ಕ. ಬನ್ನಿ ಹೋಗೋಣ ಮೇಲ್ಗಡೆ ಹೆಂಗೈತೆ ಅಂತ. ಇಲ್ಲಿ ಎಲ್ಲ ರೆಡಿ ಮಾಡವ್ರೆ ಪೂಜೆಗೆ, ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಹಾಯ್ ಮಾಡು.
ಲೇಟ್, ಇಷ್ಟು ಲೇಟ್ ಬಂದರೆ ಹಿಂಗೆ ಹೋಮ ಆಗೋಗ್ಬಿಡ್ತು, ಪೂಜೆ ಎಲ್ಲ ಆಗೋಗ್ಬಿಡ್ತು.
ಎಷ್ಟು ಲೇಟ್ ಅಂದರೆ ಅಲ್ಲಿ ಫೋಟೋ ಫೋಟೋ ತಗೊಂಬರ್ಬೇಕು, ಹೋಗಿ ಮೋನಿ ಕರ್ಕೊಂಬರ್ಬೇಕು, ಹೋಗಿ ಸ್ನಾನ.
ಕನ್ಯಾಕ ಅಷ್ಟು ರೆಡ್ ಆಗೈತೆ.
ನಿದ್ದೆ ಇಲ್ಲ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಗೈಸ್, ಕಂಪ್ಲೀಟ್ ಆಗೈತೆ. ಫೋಟೋ ಸೆಷನ್ ನಡೀತಾ ಐತೆ ಇಲ್ಲಿ.
Down, down, down,
photo session ನಡೀತೈತಿ ಇಲ್ಲಿ. ಬನ್ನಿ ನಾವು ಹೋಗಿ ಫೋಟೋ ತೆಗ್ಸ್ಕೊಳೋಣ.
కవర్.
ಇಲ್ಲೊಂದು ಕಳ್ಸ ಫೋನ್ ಬರ್ತೈತೆ ಪಾಪ ಸರ್ದು. ಇಲ್ಲಿ ಇದು ಮಾಡವ್ರೆ, ಇದು ಮೇ ಬಿ ವೆಂಕಟರಮಣ ಸ್ವಾಮಿ, ತಿರುಪತಿ ವೆಂಕಟರಮಣ ಸ್ವಾಮಿ ಫೋಟೋ ಇದು, ಆ ಥರ ಡಿಸೈನ್ ಮಾಡಿದ್ದಾರೆ. ಗೈಸ್ ನನ್ನ ಜೊತೆ ಫೋಟೋ ಬೇಕಂತೆ, ಬಂದು ಬಂದು ಕರ್ಕೊಂಡು ಹೋಗ್ತಾರೆ ನಮ್ಮ ಅಕ್ಕವರೆಲ್ಲ. ಬ್ಲಾಗರ್ ಇಲ್ಲ ನೋಡಿ, ಇದು ಎಂಟ್ರೆನ್ಸ್ ತೋರಿಸ್ಲಿಲ್ಲ.
ಕಾಪಾಡು ಶ್ರೀ ಸತ್.
Narayana.
Guys, ಊಟ ಕೂತ್ಕೊಂಡಿದೀವಿ.
ఏం తింటావు?
ಅಕ್ಕ ಬಡಿಸಾಳೆ ಅಂತ ನೋಡಿದ್ರೆ ಸುಮ್ಮನೆ ಕೂತ್ಕೊಂಡವಳೆ ಅಕ್ಕ. ಇವನು ಇಲ್ಲಿ ಊಟಕ್ಕೆ ಕೂತ್ಕೊಂಡು ಇಲ್ಲಿ ಚಿಕನ್ ಮಟನ್ ಸ್ವಿಗ್ಗಿ ಓಪನ್ ಮಾಡ್ಕೊಂಡವನೆ. ಗ್ರಿಲ್ ಬುಕ್ ಮಾಡೋಣ, ಅದು ಬುಕ್ ಮಾಡೋಣ ಅಂತ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡು.
K F C
manners ಇಲ್ಲ ಇವರಿಗೆಲ್ಲ, ನನಗಿರೋ ಅಷ್ಟು ಮ್ಯಾನರ್ಸ್ ಇಲ್ಲ.
K F C K F C
ಅವೆಲ್ಲ ಬುಕ್ ಬುಕ್ ಮಾಡ್ದಂಗೆ ಹೋಗಿ ಅಲ್ಲೇ ಹೋಗಿ ತಿಂದು ಬಂದ್ಬಿಡ್ಬೇಕು, ಯಾರಿಗೂ ಗೊತ್ತಾಗ್ದಂಗೆ. ಇವ್ರು ಬುಕ್ ಮಾಡ್ದಂಗೆ ಹೋಗಿ ಅಲ್ಲೇ ಹೋಗಿ ತಿಂದು ಬಂದ್ಬಿಡ್ಬೇಕು, ಯಾರಿಗೂ ಗೊತ್ತಾಗ್ದಂಗೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎಲ್ರಿಗೂ ಗೊತ್ತಾಗ್ದಂಗೆ ಬುಕ್ ಮಾಡ್ತಾರೆ.
K F C book చేస్తా.
ಬೇಬಿ, ಇದು ಪಾರ್ಟಿ ಏನಿಲ್ವಾ? ಹೊಸ ಮನೆ ಗೃಹಪ್ರವೇಶ ಪಾರ್ಟಿ ಜಸ್ಟ್ ಏನಿಲ್ಲ, ಒಂದು ಈಗ burger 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 ಬರ್ ಏ, ನಮ್ಮನೆ ಗೃಹಪ್ರವೇಶ ಮಾಡಿದಾಗ ಬಾ, ಬಂದಿರೋರಿಗೆಲ್ಲ ಬರ್ಗರ್ ಸಾಯಂಕಾಲ ಪಕ್ಕ ವಿಡಿಯೋ ಇರ್ತೈತೆ.
ಪಾರ್ಟಿನ ಮುಯ್ ಹಾಕೋದ್ ಸಾರ ಹಾಕ್ಬಿಟ್ಟು ಹಾಕಿದ್ರೆ ಪಾರ್ಟಿ ಇನ್ನೊಂದು ಕೊಡಿಸ್ತೀನಿ. ಬರ್ಗರ್ ಏನ್ ಕೆ ಎಫ್ ಸಿನೇ ಕೊಡಿಸ್ತೀನಿ. ಪಕ್ಕ ಆಯ್ತು.
ಹಾಂ ಗೈಸ್, ವ್ಲಾಗ್ ಮಾಡು ಮಾಡು ಅಂತ ಜ್ಞಾಪ್ಸಿ ಜ್ಞಾಪ್ಸಿ ಮಾಡಿಸ್ದವ್ರು ನನಗೆ. ನಮ್ಮ ಅಕ್ಕ ಟೀ ಬಗ್ಗಿಸ್ತಾಳೆ, ಕಾಫಿ ಆಯಾಣ ಏನೋ ಮಾಡ್ತೈತೆ, ಡಸ್ಟ್ಬಿನ್ ರೆಡಿ ಮಾಡ್ತೈತೆ. ಹಾಂ, ಓ ಅಡುಗೆ ಅವರು ಕೈ ಕೈ ಹಿಂಗೆ ಇಟ್ಕೊಂಡು ಓಡಾಡ್ತವ್ರೆ. ಇವರು ಹಾಂ ಬೇಕು ಸರ್ ಬಂದವ್ರೆ, ಸರ್ ಫ್ರೆಂಡ್ ಬಂದವ್ರೆ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹಾಯ್, ನಮಸ್ತೆ. ಕಾಫಿ ಹಾಕೊಡ್ತಾರೆ, ಐಫೋನ್ ಹಿಡ್ಕೊಂಡವ್ರೆ. ಅಕ್ಕ ಬಂದವಳೆ, ಅವ್ರು ಬಂದವ್ರೆ, ಇವ್ರು ಬಂದವ್ರೆ.
ಅದೆಲ್ಲ ಡೆವಿಲ್ಗೆ ಟಿಕೆಟ್ ಯಾವಾಗ ಬುಕ್ ಮಾಡ್ತೀಯಾ? ಡೆವಿಲ್ಗೆ ಟಿಕೆಟ್ ಯಾವಾಗ ಬುಕ್ ಮಾಡ್ತೀಯಾ?
ಸರ್, ನೀವು ಬುಕ್ ಮಾಡಬೇಕು ಸರ್ ಟಿಕೆಟ್ಗಳು.
ದರ್ಶನ್ ಫ್ಯಾನ್ಸ್ ಯಾರು?
ಸರ್, ಫ್ಯಾನ್ಸ್ ಯಾರಾದ್ರೂ ಎಲ್ಲ ಮೂವಿಗೂ ನೀವೆಲ್ಲ ಟಿಕೆಟ್ ಬುಕ್ ಮಾಡೋದು. ಎಲ್ಲ ಎಲ್ಲ ಮೂವಿಗೂ ನೀವೆಲ್ಲ ಟಿಕೆಟ್ ಬುಕ್ ಮಾಡೋದು.
ದರ್ಶನ್ಗೆ ನೀವು ಫ್ಯಾನ್ ಆಗಿ ಮರ್ಯಾದೆ ಉಳಿಸ್ಕೋಬೇಕು ನೀನು.
ಏ, ಹಂಗೇನಿಲ್ಲ ಸರ್, ನೀವೇ ಬುಕ್ ಮಾಡೋದು. ಓಕೆ, ನೀವೇ ಮಾಡಿ ಅದೆಷ್ಟು ನೋಡೋಣ.
ಪ್ರಭಾಸ್ ಫ್ಯಾನ್ ನೀವು ಬುಕ್ చేస్తాం. ದರ್ಶನ್ ಫ್ಯಾನು.
ಮಾಡ್ಬೇಕು ತಾನೆ?
ಹಾ,
ಹಾಂ ಸರ್, ಒನ್ ಟಿಕೆಟ್ ತಾನೇ ಮಾಡೋಣ ಸರ್, ಒನ್ ಟಿಕೆಟ್ ತಾನೇ ಮಾಡೋಣ.
ಪ್ರಭಾಸ್ ಫ್ಯಾನ್ ನಾವ್ ಮಾಡಿಲ್ವಾ? ಪ್ರಭಾಸ್ ಫ್ಯಾನ್ ನಾವ್ ಮಾಡಿಲ್ವಾ? ಪ್ರಭಾಸ್ ಫ್ಯಾನ್ ನಾವ್ ಮಾಡಿಲ್ವಾ?
ಏ, ಟಿಕೆಟ್ ಸರ್, ಟಿಕೆಟ್ ಓಪನ್ ಆಗೈತೆ ಸರ್,
ಅಲ್ಲ, ಇಬ್ರು ದರ್ಶನ್ ಫ್ಯಾನ್ಸೇ.
ಇವತ್ತೇ ಸರ್, ಇವತ್ತೇ.
ಓಪನ್ ಆಗೈತೆ, ಬುಕ್ಕಿಂಗ್ ಓಪನ್ ಆಗೈತೆ.
ನೀವಿಬ್ಬರು ನಮ್ಗೆಲ್ರೂ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಸರಿ ಆಯ್ತು. ವ್ಲಾಗ್ ಮಾಡೋದು ಮರ್ತದೆ. ನಮ್ಮ ಅಕ್ಕ ಎರಡ್ ಸಾವಿರ ರೂಪಾಯಿ ಫೋನ್ ಪೇ ಮಾಡೋಳೆ. ಏನಕ್ಕೆ? ಡಿ ಮೂವಿ ಇದಕ್ಕೆ ಟ್ರೆಂಡ್ ಆಗ್ಬೇಕಂತ.
ಫುಲ್ ಟ್ರೆಂಡ್ ಆಗ್ಬೇಕು ನಾನು.
ಇನ್ನೊಂದ್ಸತಿ ಮಾಡು, ಇನ್ನೊಂದ್ಸತಿ ಮಾಡು ಸರ್. ನಂಗೆ ನಂಗೆ ತೌಸಂಡ್, ನಿಮ್ಗೆ ತೌಸಂಡ್.
ಹಾಂ,
ಇನ್ನೊಂದ್ಸತಿ ಮಾಡು, ಇನ್ನೊಂದ್ಸತಿ ಮಾಡು.
ಕಳ್ಸಿದ್ ತಗೊಳ್ಳಿ.
ಓಕೆ.
ಏ, ಇವೆಲ್ಲ ತೋರಿಸ್ಬೇಡ್ದಿ, ಡೈರೆಕ್ಟ್ ತೋರಿಸ್ತೀಯ.
ನೀನ್ ಏನಕ್ಕೆ ಯೂಟ್ಯೂಬರ್ ಇರೋದು?
ಗೈಸ್ ನೋಡಿ, ಇವಾಗ ಎರಡ್ ಸಾವಿರ ಪೇಯ್ಡು. ಎಷ್ಟು ಟೈಮು? Ten forty two. ಇವಾಗ ಟೆನ್ forty five.
Ten forty two
ಇವಾಗ ಬುಕ್ ಮಾಡ್ತಾವ್ರೆ ಡೆವಿಲ್ ಅಕ್ಕ ಸ್ಪಾನ್ಸರ್. ಹಾಯ್ ಮಾಡು, ಇದಕ್ಕ ಹಾಯ್ ಮಾಡು.
four hundred ಹೋಗುತ್ತೆ.
ಅದನ್ನ ಹಾಕ್ತೀನಿ. ಅವಳು ವಿಡಿಯೋ ತೋರಿಸ್ಬೇಡ್ದಂತೆ ಅವ್ಳ ಮಕ್ಕ ಅದ್ರಲ್ಲಿ ಹಾಕ್ತೀನಿ. ಜೈ ಡಿ ಬಾಸ್, ಬಾಸ್ ಫ್ಯಾನ್ಸ್ ಧಾರಾಳ ಮನ್ಸು ಟಿಕೆಟ್ಗೆ.
ಜೈ ಡಿ ಬಾಸ್,
మన్నోట్లో
ಜೈ ಮಾನಸ.
ಜೈ ಮಾನಸ, ಜೈ ಮಾನಸ.
మన్నోట్
ಓಕೆ ಗೈಸ್, ಬುಕ್ ಆಗೇ ಹೋಯ್ತು D boss movie.
Five five tickets.
Guys, ನಮ್ಮ ಅಕ್ಕ ಪ್ರೂವ್ ಮಾಡ್ಕೊಂಡೇ ಬಿಟ್ಲು ಡಿ ಬಾಸ್ ಫ್ಯಾನ್ ಅಂತ ನೋಡಿ.
ಮೆಹಂದಿ ಅಂತ.
ಥೂ, ಮೆಹಂದಿ ಅಂತ ಇದೀನಿ ಇವಾಗ ಆಗ್ತಾವೆ ರಂಗೋಲಿ. ನಾವು ಬಾಸ್ ಮೂವಿ ಟಿಕೆಟ್ ಫಿಕ್ಸ್ ಆಗೈತಲ್ಲ, ಅದಕ್ಕೆ ಯಾವ್ದೋ ಗುಂಗಲ್ಲಿ ಇದೀನಿ ನಾನು.
ಬೇಬಿ ఇట్లా కప్స్ తెస్తున్నా. ఈడే ఉన్నాయి చూడు పాని, ఈడే కిందే హోమం పక్కలో.
ಇನ್ನ ಎಲ್ಲಿವರೆಗೂ ಹಾಕ್ಬೇಕು ಹಾಕ ನೋಡೋಣ. ಗೈಸ್, ಅಲ್ಲಿ ಹಾಕ್ತಿರೋ ಒಂದೇ ಒಂದು ರಂಗೋಲಿಗೆ ಎಷ್ಟು ಜನ ನಿಂತ್ಕೊಂಡು ನೋಡ್ತಾವ್ರೆ. ನಾವೆಲ್ಲ ಕೂತ್ಕೊಂಡು ನೋಡ್ತಾ ಇದೀವಿ, ಅವರೆಲ್ಲ ನಿಂತ್ಕೊಂಡು ನೋಡ್ತಾವ್ರೆ. ಅಕ್ಕೋ ಅಕ್ಕೋ ದಾನ ಮಾಡಕ್ಕ ಅಕ್ಕ,
ಜೈ ಬೇಬಿ.
ತಿರ್ಗಕ್ಕ ಈ ಕಡೆ ತಿರ್ಗಾ ಇದ್ರಲ್ಲಿಲ್ಲ ಗೈಸ್ ಅವರು.
The next
Ganga ಭಾಗೀರಥೀಂ ಧ್ಯಾಯಾಮಿ.
ಗೈಸ್, ಎಬ್ಬಿಸಿ ಎಬ್ಬಿಸಿ ಬೈದು ಬೈದು ಎಬ್ಬಿಸೋರು ತಿನ್ನ ಮಲಗಿದ್ದೆ, ರೆಡಿ ಆಗಿಲ್ಲ ಇನ್ನ.
ಓಂ ಮಹಾಲಕ್ಷ್ಮೀ ಸಮೇತ ಮಂಟಪ ಮಹಾಲಕ್ಷ್ಮೀ ಸಮೇತ ಕೀರ್ತಿಶ್ಚ ಮಣಿನಾಥಃ ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರೇऽಸ್ಮಿನ್ కీర్తిమృద్ధిం దాతు మే శక్తిపాదామలాం పురుషం జగదే సాధ్యం త్రివర్తి సంయుక్తం మన్నినా యోజితం మయా.
ಗೈಸ್, ಇವಾಗ ಹಸು ಒಳಗಡೆಗೆ ಹೋಗ್ತೈತೆ. ನಾನು ನಿಜ ಏನೂ ರೆಡಿನೇ ಆಗಿಲ್ಲ, ಬೈತವ್ರೆ ಹೋಗ್ಬಾ ಹೋಗ್ಬಾ ಅಂತ. ಹ್ಞೂ ಹೋಗ್ತೀನಿ ಹೋಗ್ತೀನಿ ಅನ್ನೋದಾಗಿ ಇಲ್ಲಿ ವೀಡಿಯೋಗಳು ಮಾಡ್ಕೊಂಡು ಇಲ್ಲಿ ಕೆಳಗಡೆ ಮನೆಗೆ ಒಳಗಡೆ ಹೋಗುತ್ತೆ ಹಸು. ಗೈಸ್, ಹಸು ಒಳಗಡೆ ಕರ್ಕೊಂಡು ಹೋಗ್ತವ್ರೆ. ನಮ್ಮ ದೊಡ್ಡಪ್ಪ ಅಡ್ಡ ಬಂದ್ಬಿಡ್ತೆ. ಬಲ್ಗ
ಸ್ವಲ್ಪ ಹತ್ರ ಕೇಳಿದ್ರೆ ಅವ್ರು ಓಡ್ ಬರ್ತಾರೆ. ಬರ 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 ಮತ್ತೆ ಬಾ, ಸ್ವಲ್ಪ ಹಿಂಗೆ ಹತ್ರಕ್ಕೆ ಬಟ್ಲಿ ಬಟ್ಲು ಬಟ್ಲು ಹತ್ರ ಕೇಳಿ. ಬಾ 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 ಬಾ.
ಹಾ, ಬಲ್ಗಾಲ ಇಡ್ತು.
ಹೆಜ್ಜೆ ಮೇಲೊಂದೆಜ್ಜೆಯ ನಿಕ್ಕುತ ಕಾಲಿನ ನಾದವ ತೋರುದ.
ಹಾ,
ಬರ್ಲಿ ಐನೂರು ಬರ್ಲಿ. ಅಣ್ಣ, ಎಲ್ಲಿ ನಿಲ್ಸ್ಬೇಕು, ಯಾಕಡೆ ನಿಲ್ಸ್ಬೇಕು?
ಸಕ್ಸಸ್ಫುಲಿ ರೌಂಡ್ ಆಗ್ತು ಒಂದು. ಗಾಯ್ಸ್, ಎಂಟು ಮುಕ್ಕಾಲಾಯ್ತು. ಇವಾಗ ಬಂದಿದ್ದೀನಿ ಮನೆಗೆ. ಒಂದು ಟ್ರಿಪ್ಸ್ ನಾ ಟ್ರಿಪ್ ನೀರು ಕಾಯಿಸ್ಬಿಟ್ಟು ಇಲ್ಲಿ ನಾನು ನೀರು ಬಿಟ್ಟಿದ್ದೀನಿ. ಓಕೆ ಗೈಸ್, ಈ ವ್ಲಾಗ್ ನೋಡೋಕೆ ಬಂದರೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
Full ಚಳಿ ಐತೆ. ನಾವು ಬೇರೆ ಸ್ನಾನ ಇಲ್ಲೇ ಮಾಡ್ತೀವಿ ಅಂತ ದೌಲ್ ಮಾಡಿ ಬಂದಿದ್ದೀವಿ. ಮಾಡಬೇಕಷ್ಟೇ, ಇನ್ನೇನು ಮಾಡೋಕ್ಕಲ್ಲ, ಮಾಡಿ. ಇವಾಗ ಹೋಗ್ತಾ ಹಾಫ್ ಸ್ಲೀವ್ ಶರ್ಟ್ ಬೇರೆ, ನಂಗೆ ಅದೇ ಯೋಚನೆ ಆಗ್ತಾರೆ. ಅದು ಹೋಗ್ತಾ ಹಾಫ್ ಸ್ಲೀವ್ ಶರ್ಟ್ ಬೇರೆ, ಹಾಫ್ ಸ್ಲೀವ್ ಶರ್ಟಲ್ಲಿ ಹೆಂಗೆ ಹೋಗೋದು ಇಲ್ಲಿಂದ ಅಲ್ಲಿಗೆ ಅನಿಸ್ತೈತೆ. ಗೈಸ್ ರೆಡಿ ಆಗಿದ್ದೀವಿ, ಇವನು ರೆಡಿ ಆಗೋನೆ, ಫೋನ್ ಮಾಡ್ತಾವ್ರೆ, ಹೋಗ್ಬೇಕು, ಏನೇ ತಗೊಂಡೋಗ್ಬೇಕಂತ ಅಂದಿವೆ, ತಗೊಂಡು ಹೋಗೋಣ ಬನ್ನಿ ಗೈಸ್. ನಿಜ ಅದು ಯಾವಾಗೂ ಎಡಿಟ್ ಮಾಡಬೇಕು, ಇವತ್ತು ನೈಟು ಆದರೆ ಇವತ್ತು ನೈಟ್ ಮಾಡಬೇಕು ಎಡಿಟು. ಫೋನ್ ಎತ್ಕೋರ. ಸರಿ ಗೈಸ್, ಅಲ್ಲಿ ಹೋದ್ಮೇಲೆ ಸಿಗ್ತೀವಿ. ಗೈಸ್ ಬಂದು ತಿಂಡಿ ಮಾಡ್ತಾಯಿದ್ದೀವಿ. ವೀಡಿಯೋ ಮಾಡೋದು ಮರ್ತೋಗಿದ್ದೀನಿ, ಅರ್ಧ ತಿಂದ್ಮೇಲೆ ಮಾಡ್ತಾಯಿದ್ದೀನಿ ವೀಡಿಯೋ. ಅಕ್ಕ ಮಾಡ್ತೈತೆ, ಎಲ್ಲ ಎಲ್ಲ ಮಾಡೋರೆ, ನಾವೇ ಮಾಡಿಲ್ಲ. ಇನ್ನೊಂದಿಬ್ಬರು ಇದ್ದಾರೆ, ಅವರು ಮಾಡಿಲ್ಲ. Sir hi,
Hi, good morning.
good morning. ಇದು ಯಾವಾಗ ಎಡಿಟ್ ಯಾವಾಗ ಆಗುತ್ತೋ ಗೊತ್ತಿಲ್ಲ ಇದು.
ಯಾವಾಗ ಬೆಳಗ್ಗೆ ಆಗುತ್ತೆ, ಯಾವಾಗ ನೈಟ್ ಆಗುತ್ತೆ ಗೊತ್ತಾಗಲ್ಲ.
ಗೈಸ್ ನಾವೆಲ್ಲ ತಿಂಡಿ ಮಾಡಿದ್ವಿ, ಇವನಿಗೆ ತಿಂಡಿ ಖಾಲಿ ಆಯಿತು ಅಂತ ಹೋಟ್ಲಿಗೆ ಬಂದಿದ್ದೀವಿ. ಇವ್ನು ಬರೋಷ್ಟ್ರೊಳಗೆ ತಿಂಡಿ ಖಾಲಿ ಆಗೋಯ್ತು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀವಿ ಹೋಟ್ಲಿಗೆ.
ನನಗೆ
ಏನು ಹಾಕೋದು ನಾನು ತಿನ್ನಾನು, ಏನು ತಿನ್ಸಿ ಹೋಗೋದು. ಗಾಯ್ಸ್ ಬ್ಯಾನರ್ ಕಟ್ಟವ್ರೆ, ನಾನೇ ನೋಡಿಲ್ಲ. ಹಚ್ಚೋ ನಾನೇ ನೋಡಿಲ್ಲ, ಇವಾಗ ನೋಡ್ತಾ ಇದ್ದೀನಿ ಬ್ಯಾನರ್ ಕಟ್ಟರೋದ್ನ.
ಇವಾಗ ನೋಡ್ತಾ ಇದೀಯಾ?
ಗೈಸ್ ಅಲ್ಲೆಲ್ಲ ಏ ತಿರುಗ್ರಾ, ಎಲ್ಲ ತಿರುಗ್ದಂಗೆ ಸುಮ್ಮನೆ ಅವ್ರೆ ಇಲ್ಲೆಲ್ಲ ಹೋಗಿ ನಿಂತಿದ್ರು. ಪೂಜೆ ಒಳಗಡೆ ಒಳಗಡೆ ತಿರುಗ್ತವ್ರೆ, ಇವರೆಲ್ಲ ಇಲ್ಲೇ ತಿರುಗ್ತವ್ರೆ.
ಹಾಯ್ ಗಾಯ್ಸ್, ಇವತ್ತು ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಿದ್ದೀವಿ.
ಅದೆಲ್ಲ ಕೇಳ.
ಸತ್ಯನಾರಾಯಣ ಪನ್ನಗ ಶಯನ ಪಾವನ ಶರಣ, ಪನ್ನಗ ಶಯನ ಪಾವನ ಶರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ಮನವೆಂ ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ, ಮನವೆಂಬ ಮಂಟಪ ಬೆಳಕಾಗಿ.
Super first. Guys ಇಲ್ಲಿ ಹೊಸ ಮನೆಗೆ ಪಂಚಮುಖಿ ಆಂಜನೇಯದು ಫೋಟೋ ಬೇಕಿತ್ತು, ಅದಕ್ಕೆ ತಗೊಂಡೋಗಿ ಬಂದಿದ್ದೀವಿ. ಫಂಕ್ಷನ್ ನಡೀತೈತೆ, ಇವಾಗ ಬಂದಿದ್ದೀವಿ ನಾನು ನಮ್ಮ ಭಾವ.
Guys, ಊಟಕ್ಕೆ ಕೂತ್ಕೊಂಡಿದ್ದೀವಿ.
ನಾಲ್ಕು ಗಂಟೆಗೆ ಊಟ.
ಎಷ್ಟು ಗಂಟೆಗೆ?
ನಾಲ್ಕು ಗಂಟೆಗೆ ಊಟ.
ಕೆಲಸ ಆ ಥರ. ಇಲ್ಲೆಲ್ಲ ನಮ್ಮಪ್ಪ, ನಮ್ಮಕ್ಕ, ನಮ್ಮಮ್ಮ ಎಲ್ಲ ಕೂತವ್ರೆ. ಆ ಕಡೆ ನಮ್ಮ ಅಕ್ಕ ಕೂತವಳೆ. ಊಟ ಮಾಡಿದ್ಮೇಲೆ ಸಿಗೋಣ ಬನ್ನಿ ಅಂಕಲ್, ಹೋಗೋಣ.
ಇಲ್ಲ, ಹೋರಿ ಹೋರಿ.
ಗೈಸ್, ಇದು ಗಿಫ್ಟ್ ಗಿಫ್ಟ್ ಕವರ್ಸ್ ಓಪನ್ ಮಾಡ್ತವ್ರೆ, ಅದಕ್ಕೆ ನಾವು ಓಪನ್ ಮಾಡೋಣ ಅಂತ ಹೋಗ್ತಾ ಇದೀವಿ. ನಾನು ನಮ್ಮ ಬಾಬಾ ಮುಯ್ ಕವರ್ ಓಪನ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಅವರು ಗಿಫ್ಟ್ ಕವರ್ ಓಪನ್ ಮಾಡೋಣ ಅಂತಾರೆ. ಮೇಲೆ ಮೇಲೆ ಮೇಲೆ. ಹಾ, ಹಾಯ್ ಹಾಯ್.
Hi guys. Bye guys.
ನಾವು ನೀವೆಲ್ಲ ಗಿಫ್ಟ್ ಕವರ್ ನೀವು ಓಪನ್ ಮಾಡಿ, ನಾವು ಮುಯ್ ಕವರ್ ಓಪನ್ ಮಾಡ್ತೀವಿ. ಗೈಸ್, ಇವರೆಲ್ಲ ಎಲ್ರು ಬರ್ಲಿ ಎಲ್ರು ಬರ್ಲಿ ಅಂತ ಒಂದೊಂದೇ ಒಂದೊಂದೇ ಬಿಚ್ಚುತ್ತವ್ರೆ, ನನಗೆ ಕೊಡ್ತಾ ಇಲ್ಲ. ಹಾ, ಇಲ್ಲಿ ಈ ಅಣ್ಣ ಡೈರೆಕ್ಟ್ ಮೈನ್ ಇದಕ್ಕೆ ಹೋಗ್ಬಿಟ್ಟೈತೆ, ಮೈನ್ ಪಾರ್ಟ್ಸ್ಗೆ ಹೊರಟೋಗ್ಬಿಟ್ಟೈತೆ. ಗೈಸ್, ಇದು ಅವರೇ ಓಪನ್ ಮಾಡೋರೆ, ಓಪನ್ ಮಾಡಕ್ ಬಂದಿಲ್ಲ ಅಂತ ನನಗೆ ಕೊಡ್ತಾರೆ.
ಐನೂರು.
ದೊಡ್ಡಮ್ಮ, ಇದೆಲ್ಲ ಇಟ್ನಲ್ಲಮ್ಮ.
ಸ್ವರ್ಣ ಸಿಲ್ಕ್ಸ್ ಅಂತ.
ಪರ್ಸನಿ. ಗೈಸ್, ನಾನು ಓಪನ್ ಮಾಡ್ತೀನಿ ಒಂದು. ಅವ್ರು ಹಾಕ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತಾರೋ. ತೆಗಿಯೋದು ಎರಡು ನಿಮಿಷ.
ಅವ್ರು ಅಷ್ಟೊತ್ತು ಹಾಕಿದ್ರೆ ಕಿತ್ತಾಕ್ತಾ ಇದೆಯಲ್ಲ ನೀನು.
ನಾಗೇಂದ್ರ ಪ್ರಸಾದ್. ಇದು ಲಾಗ್ ಹೇಳ್ತಾ ಇದೀನಿ ಯಾರು ಕೊಟ್ಟವ್ರೆ ಅಂತ. ಸರಿಯಾಗಿ ಸೊನ್ನೆ ಒಂದು ಓಪನ್ ಮಾಡಲಿ. ಕೊಡಮ್ಮ.
ಏ ನೇನು ಓಪನ್.
ಸರ್ಪ್ರೈಸ್ ರಾಧಾಕೃಷ್ಣ. ಎಲ್ಲ ಬರೀ ಇವೇ ಕೊಡೋದು ರಾಧಾಕೃಷ್ಣ ಫೋಟೋ. ನಾಗೇಂದ್ರ ಪ್ರಸಾದ್. ಇನ್ನ ನಮ್ಮ ದೊಡ್ಡಮ್ಮ ಓಪನ್ ಮಾಡ್ತೈತೆ.
ವಿನಯ್ ಹೇಮನ ಮಜು ಕುತ್ಕೊಳ್ಳಿ. ಏ, ಇಲ್ಲೇ ಮಲ್ಕೊಳ್ಳಿ. ನಿಮ್ಮ ಅಮ್ಮ ನಾನು ಹೇಳ್ತೀನಿ, ಅಜ್ಜಿಗೂ ಹೇಳ್ತೀನಿ.
ಇವ್ರಿಬ್ರೇನ ಡೀಲ್ ಮಾಡ್ಕೊಂತವ್ರು ಇಲ್ಲಿ, ಅದ್ ನನಗೆ ಇದು ನಿನಗೆ ಅಂತ. ಅಣ್ಣ ನನಗೆ ಅಣ್ಣ ಶೇರು. ಅದ್ ನೀನೇ ಇಕ್ಕ. ಅದ್ ಕೆಳಗಡೆ ನೋಟ್ ಎರಡು ನೋಟ್ ಕೊಟ್ಬಿಡೋಣ ಸಾಕು ನನಗೆ. ಕೆಳಗಡೆ ನೋಟ್ ಎರಡು ನೋಟ್ ಕೊಟ್ಬಿಡೋಣ ಸಾಕು ನನಗೆ.
You very chalak bro.
ಅದನ್ನ ಕೆಳಗಡೆ ಇಕ್ಕೊಂಡ್ ಕೊಡೋದಲ್ಲ. ನಾನು ಎಷ್ಟು ಚೆನ್ನಾಗಿ ತೆಗ್ದೆ, ಅವ್ರು ನೋಡಿ ನಾನು ಹೆಂಗ್ ತೆಗಿತಾರೆ.
ಯಪ್ಪ ಅಳ ಅಳ.
ರಾಧಾಕೃಷ್ಣ ಬಿಡ್ರಿ.
ಆಯ್ತು, ನಾನು ಓಪನ್ ಮಾಡಿ ನೋಡ್ತೀನಿ.
ರಾಧಾಕೃಷ್ಣ.
ಏ, ಓಪನ್ ಮಾಡಿ ಸಾಯ್ತೀನಿ ನೀನು.
ಬಿಡಕ ಹೋಗ್ಲಿ, ಮಾಡ್ಲಿ.
ಕಿತ್ತಾಕ್ಬಿಟ್ರಿ ಪೇಪರ್.
ಏನ್ ಪೂಜೆ ಮಾಡ್ತೀವಿ ಪೇಪರ್ ನಿಕ್ಕೊಂಡು? ಏ, ಹೆಂಗ್ ತೆಗ್ದಿದ್ದೀರ? ಹಿಂಗ ತೆಗಿಯೋದು? ಚೆನ್ನಾಗೈತಿ ಇದೊಂಥರ ಪೇಂಟ್.
ಅಷ್ಟೇ.